नहीं, कार मेरी मेरी कार
ಊಟದ ಸಮಯ ಆಗಿದೆ, ಊಟ ರೆಡಿ ಇದೆ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮ ಮುಗ್ತದೆ.
हाँ. हाँ, आतो सब.
ತಾವೆಲ್ಲರೂ ಇವತ್ತು ನಾನು ಈ
हेलो, फंक्शन में आप आते क्या फंक्शन में?
ಈ ಸ್ಟೇಜ್ ಮೇಲೆ ನಿಲ್ಲಕ್ಕೆ ನನ್ನ ಗೆಳೆಯರು, ನನ್ನ ಹಿತೈಷಿಗಳು, ಮದಾನಿಯವರು ನಮ್ಮವರೇ ಅಂತಕ್ಕಂಥ ನನ್ನ ಆತ್ಮೀಯರು ನನಗೆ ಒಪ್ಪಿಕೊಂಡಿರೋದ್ರಿಂದ ಇವತ್ತು ನನಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿದೆ. ಅವರ ಒಂದು ಆಶೀರ್ವಾದದಿಂದ ನನಗೆ ನೌಕರಿಯಾಗಿದೆ, ಅವರ ಒಂದು ಸಹಾಯದಿಂದ ನನಗೆ ನೌಕರಿಯಾಗಿದೆ. ನನ್ನ ಮಕ್ಕಳಿಗೂ ಏನದ ಅಂದರೆ ನಾನು ಬದುಕಲಿಕ್ಕೆ ಆಸರೆಯಾಗಿ ನಿಲ್ತೀನಿ. ಇದಕ್ಕೆಲ್ಲ ಕಾರಣಭೂತರು ನನಗೆ ಹಿಂದೆ ಬ್ಯಾಕ್ಲಾಗ್ ಹೋರಾಟದಲ್ಲಿ ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ ನೆನೆಸ್ಬೇಕಂತೇಳಿ ಈ ಒಂದು ಸಣ್ಣದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಈ ಒಂದು ಬ್ಯಾಕ್ಲಾಗ್ ನಂದು ಇಂಜಿನಿಯರಿಂಗ್ ಬೆಳಗಾವಿಯಲ್ಲಿ ಮುಗೀತು. ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಕಲಬುರಗಿ ಬಂದೆ. ಕಲಬುರಗಿದಲ್ಲಿ ನಾನು ಹೆದರ್ಕೊಳ್ತೀನಿ, ನಾ ಯಾರಿಗೆ ಮಾತಾಡಪ್ಪ, ಇಲ್ಲೆಲ್ಲ ಮಾತಾಡಿದ್ರೆ ನಾನು ಎದುರೊಂದು ಮಾತಾಡ್ತಾರೆ, ಹಿಂದೊಂದು ಮಾತಾಡ್ತೀನಿ, ಎಲ್ಲಿ ಹೊರಗೆ ಹೋಗ್ತಾ ಇರಲಿಲ್ಲ. ನಾನು ಒಂದೇ ಕಾಲೇಜಲ್ಲಿ ನಮ್ಮ ದೇವಣ್ಣ ಕಟ್ಟಿಯವರು ಸಿಕ್ಕರು ನನಗೆ. ನಾ ಆ್ಯಕ್ಚುಲಿ ಮಹೇಶ್ ಕಡೆಕರಿಗೂ ಮಾತಾಡ್ತಿಲ್ಲ ಅಂಜಿ, ಎಲ್ಲಪ್ಪ ಸುಮ್ಮನೆ ಏನೋ. ಹೀಗಾಗಿ ದೇವಣ್ಣ ಕಟ್ಟೆಯವರು ಏನಾದ್ರು ಸ್ವಲ್ಪ ಸ್ವಲ್ಪ ಪರಿಚಯ ಇತ್ತು ನನಗೆ ಪಿ ಯು ಸಿನಲ್ಲಿ, ಅವ್ರು ನಾವೆಲ್ಲ ರೂಮ್ಮೇಟ್ ಇದ್ದೆವು. ಅವಾಗ ಅವರು ಇಲ್ಲ ಬರ್ರಿ ಅಂತ ಹೇಳಿದ್ರು. ಅವರು ನಾವು ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಮಾತಾ ನಮಗೆ ಅಂಬಲ್ಗಿ ಸರ್, ಅಶೋಕ್ ಅಂಬಲ್ಗಿ ಸರ್ ಹೇಳಿದ್ರು, ಇಲ್ಲ ಮದಾನಿಯವರೇ ನೀವು ದೇವಣ್ಣವ್ರು ಏನಾದ್ರು ಅಂದರೆ ಇದು ಈ ಸಂಘ ಮುಂದುವರ್ಸೋರಿ ಅಂತೇಳಿ. ಇವತ್ತು ಅವರು ದೇವಣ್ಣವರು ಮತ್ತು ಅಂಬಲ್ಗಿ ಸರ್ ಏನದ ಅಂದ್ರೆ ನನಗೆ ಮುಂದೆ ತಂದದಕ್ಕಾಗಿ ಏನದ ಅಂದ್ರೆ ಸುರೇಶ್ ಗೌರಿ ಅವರು, ಪ್ರಶಾಂತ್ ಕಾಂಬ್ಳೆ ಅವರು, ಮಹೇಶ್ ಕಡೇಕರ್ ಅವರು ಎಲ್ಲರೂ ಏನದ ಅಂದ್ರೆ ಸಹಕಾರ ಕೊಟ್ಟದಕ್ಕಾಗಿ ನಾನು ಮುಂದುವರೆದೆ. ಈ ಸಹಕಾರದಿಂದ ಏನದ ಅಂದ್ರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದ ನನ್ನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವರ ಆಶೀರ್ವಾದ ಇದ್ರದಿಂದ ನಾನು ಇವತ್ತು ಇಷ್ಟೊಂದು ಬ್ಯಾಕ್ಲಾಗ್ ಹುದ್ದೆಗಳು ತುಂಬಲಿಕ್ಕೆ ಅವರು ಕಾರಣಭೂತರು. ಯಾಕಂದ್ರೆ ಅವ್ರು ಹೇಳ್ತಿರು, ಸರ್ ನಾವೆಲ್ಲ ಸೇರಿ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ವಿ ಸರ್, ಇವತ್ತೆಲ್ಲ ಜೆ ಎಸ್ ಪಟೇಲ್ ಅವರಿಗೆ ಗೆರವು ಹಾಕಿದ್ದೇವೆ ಸರ್ ಅಂತ ಹೇಳಿದೆ. ಏ ಇದೇನು ಹಾಕಿದೆಪ್ಪ ನೀ ಗೆರವು, ನೀ ಏನು ಮಾಡ್ತಿ ಹೋರಾಟ, ನಾನು ನಿನ್ನಂಗೆ ಏನದ ಅಂದ್ರೆ ಎಮ್ ಎಸ್ ಕೆ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದ್ದೀನಪ್ಪ, ನಿನ್ ಥರ ಲೂಸ್ ಹೋರಾಟ ಮಾಡಿಲ್ಲ ಅಂತ ಹೇಳ್ತಾರೆ ನಮ್ಮೆಲ್ಲರಿಗೂ. ಏ ಏನಪ್ಪ ಸಾಹೇಬ್ರು ಹಿಂಗೆ ಹೇಳ್ತಾರೆ ಅಂದ್ಕೊಳ್ಳೇನೆ ಇನ್ನೂ ಒಂದು ಹೋರಾಟ ಮಾಡಿ ಸರ್ ಹಿಂಗೆ ಮಾಡಿದೆವು ಅಂತ. ಏ ಏನು ಮಾಡ್ತಾ ಹೋಗಪ್ಪ ಅಂತಾರೆ. ಸೊ ಇಷ್ಟೆಲ್ಲ ಸಾಕಾದ ಸರ್, ನಮಗೆ ಸಾಕಾಗೆ ಸರ್, ನಮಗೆ ನೌಕರಿ ಕೊಡ್ರಿ ಅಂತಂದಾಗ, ಏ ಇಲ್ಲಪ್ಪ ಇದು ನಿನಗೆ ನೌಕರಿ ಅಂತ ಇದೇನು ಮಾಡ್ತೀವಿ, ಟೆಂಪರರಿ ನೌಕರಿ ತೊಗೊಂಡೆ ಅಂತ ಹೇಳಿ ಖರ್ಗೆ ಸಾಹೇಬರು ಹೋರಾಟ ಸಾಕು ಅಂದಾಗ ಹೋರಾಟ ಮಾಡು ಅಂತಿರು, ಯಾವಾಗ ಹೋರಾಟ ಮಾಡಿದೆ ಅಂದಾಗ ಇದೇನು ಹೋರಾಟ ಅಂತಿರು. ಹೀಗಾಗಿ ಸಾಹೇಬರು ಸಂಪೂರ್ಣ ಆಶೀರ್ವಾದ ನಮ್ಮ ಮ್ಯಾಗ ಇರೋದ್ರಿಂದ ಅವರು ಸರ್ಕಾರ ಮಟ್ಟದಲ್ಲಿ D P R law department of ಪಿಡಬ್ಲ್ಯೂಡಿನಲ್ಲಿ ಇರ್ತಕ್ಕಂಥ ತೊಂದರೆಗಳು ಫೋನ್ ಮುಖಾಂತರ ನಮ್ಮ ಜೊತೆಯಲ್ಲಿ ಅರ್ಧ ಗಂಟೆ ಆಸ್ ಎ ಹೋಮ್ ಮಿನಿಸ್ಟರ್ ಆಗಿ ನಮಗೋಸ್ಕರ ಅವ್ರ ಚೇಂಬರ್ದಿಂದ ಬಂದಾದ ನಂತರ ನಾವು ಅವ್ರಿಗೆ ಭೇಟಿ ಆದಾಗ, ಏ ನೀನು ಮುಂಜಾನೆ ಬಂದು ಈಗ ಬಂದಿದ್ದಲ್ಲ ಯಾಕೆ ಅಂತ ಬೈದರು. ಸರ್ ನಮ್ಗೆ ಬಿಡಲಿಲ್ಲ ಅಂತಂದಾಗ ಅರ್ಧ ಗಂಟೆ ಆಸ್ ಎ ಹೋಮ್ ಮಿನಿಸ್ಟರ್ ಆಗಿ ನಮ್ಮ ಸಲುವಾಗಿ ಪಿ ಡಿ ಸಿ ಅಂದ್ರೆ ಡಿ ಪಿ ಆರ್ ಸೆಕ್ರೆಟರಿ ಮಾತಾಡಲಿಕ್ಕೆ ಅರ್ಧ ಗಂಟೆ ವಾಕಿಂಗ್ ಮಾಡಿದ್ರು ನಮಗೋಸ್ಕರ. ಅಂದರೆ ನನಗಾಗಿ ಎಲ್ಲ ಸಮಾಜಕ್ಕೆ ಏನೋ ಇವ್ರದಿಂದ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ದೇವರವ್ರು ಏನದ ಅಂದರೆ ಭೇಟಿ ಮಾಡ್ಲಿಕ್ಕೆ ಹೋದಾಗ ಏ ಬೈದ ಅರ್ಧ ಗಂಟೆ ವೇಟ್ ಮಾಡಿ ನಮಗೋಸ್ಕರ, ಜನರಿಗೋಸ್ಕರ, ಜನರ ಉದ್ಧಾರಕ್ಕೆ ಏನದ ಅಂದರೆ ನಮಗೆ ಮುಂದಿಟ್ಟುಕೊಂಡು ಸಾಹೇಬ್ರ ಹಿಂದೆ ಬಹಳ ಕೆಲಸ ಮಾಡಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ಮತ್ತು ನಾವು ಖರ್ಗೆ ಸಾಹೇಬರ ಸಂಪೂರ್ಣ ಬೆಂಬಲದಿಂದ ಇವತ್ತು ನಾವು ಎಷ್ಟೊಂದು ಜನಕ್ಕೆ ಅನುಕೂಲ ಮಾಡಿರೋದಕ್ಕೆ ನಮ್ಮ ತಂಡದ ಸಹಕಾರ. ಎರಡು ಸಾವಿರದ ಒಂದರಲ್ಲಿ ನಾವೆಲ್ಲರೂ ಸೇರಿ ಸನ್ಮಾನ್ಯ ಧರ್ಮಸಿಂಗ್ ಸಾಹೇಬ್ರ ಮನೆ ಆಯ್ಕೆ ಮಾಡೋದು ಒಂದೇ ಕಾರಣ, ಸುಪ್ರೀಂ ಕೋರ್ಟ್ದಿಂದ ಜಡ್ಜ್ಮೆಂಟ್ ಆಗಿದೆ, ಎಸ್ ಸಿ ಎಸ್ ಟಿಗಳಿಗೆ ಡಿಮೋಷನ್ ಮಾಡ್ತೀನಿ ಇಂಜಿನಿಯರ್ಸ್ಗಳಿಗೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಹೌದು, ನೀವು ಯಾವಾಗ ಎಸ್ ಸಿ ಎಸ್ ಟಿಗೆ ಡಿಮೋಷನ್ ಮಾಡ್ತೀರಿ, ಎಸ್ ಸಿ ಎಸ್ ಟಿಗೆ ತಗೋಂತ ಒಂದು ಆರ್ಡರ್ ಇದೆ sir, S C S T short fall fulfil ಮಾಡ್ರಿ ಅಂತ ಆರ್ಡರ್ ಆರ್ಡರ್ ಇದ್ದಾಗ ನೀವ್ಯಾಕೆ ತುಂಬ್ಕೋಬಾರ್ದು ಅಂತೇಳಿ ನಾವು ಅದೇ ಒಂದು ಕಾರಣಕ್ಕೆ ಧರ್ಮಸಿಂಗ್ ಸಾಹೇಬರು ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೆ ನೌಕರಿ ಸಿಕ್ಕಿದೆ. ಅದ್ರಲ್ಲಿ ನನಗೂ ಒಂದು ನೌಕರಿ ಆಗಿದೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಿರುದ್ಯೋಗಿಗಳಿಗೆ ಏನದ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಕ್ಕಿದೆ.
ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಯಾಕಂದ್ರೆ ನಾವು ಅವಾಗವಾಗ ಮಾಡ್ತಾ ಇದ್ರೆ ಚೆನ್ನಾಗಿರ್ತಿತ್ತು. ಸಮಯ ನಮಗೆ ಸರಿಯಾಗಿ ಸಿಗ್ಲಾರ ಕಾರಣಕ್ಕಾಗಿ ನಾವು ಇವತ್ತು ಒಂದು ಮದಾನಿಯವರ ಒಂದು ನಿವೃತ್ತಿಯ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ. ಇಡೀ ಬೆಂಗಳೂರು ಮಾತಾಡ್ತದೆ ಏನಂದರೆ ಬ್ಯಾಕ್ಲಾಗ್ ಆಗಿರೋದು ಕಲಬುರಗಿಲಿಂದ. ಭಾಳಷ್ಟು ನಮ್ಮ ದಲಿತ ಸಂಘರ್ಷ ಸಮಿತಿಗಳು ಕೂಡ ಬ್ಯಾಕ್ಲಾಗ್ ಆಗಿರೋದೇ ಇಂಜಿನಿಯರ್ ಟೀಮ್ಲಿಂದ ಅಂತ ಮಾತಾಡ್ತಾರೆ. ನಮ್ಮದೆಲ್ಲ ಒಂದು ಸಿಂಗಲ್ ಪಾಯಿಂಟ್ ಅಜೆಂಡಾ ಇತ್ತು. ಏನು ಅಜೆಂಡಾ ಅಂತಂದರೆ, ಸ್ವಲ್ಪ ನಾವು ಡಿ ಪಿ ಆರ್ ಆದೇಶಗಳೆಲ್ಲ ನಾವು ನೋಡ್ಕೊಂಡಿದ್ದೀವಿ. ಸರ್ಕಾರಿ ನೇಮಕಾತಿಯಲ್ಲಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯ ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ಇಂಜಿನಿಯರ್ಗಳಿಗೆ, ಎಸ್ಪೆಷಲಿ ಇಂಜಿನಿಯರ್ಗಳಿಗೆ.